ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿಯ ಇಂದಿನ ಮನಸ್ಸಿನ ಭಾವನೆಗಳು ಏನಿರಬಹುದು ಹಾಗೆ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿ ಇರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಸ್ವಲ್ಪ ಕಾರ್ಡ್ಸ್ ನೋಡೋಣ. ಮೊದಲು ಏನು ಬರುತ್ತೆ? ಫೈವ್ ಆಫ್ ಕಪ್ಸ್, ಮತ್ತೊಂದು ದಿ ಹೈರೋಫೆಂಟ್ ಬರ್ತದೆ. ಇಲ್ಲಿ ಏಸ್ ಆಫ್ ಸೋರ್ಡ್ಸ್, ಮತ್ತೊಂದು ಕಿಂಗ್ ಆಫ್ ಕಪ್ಸ್. ಬಾಟಮ್ನಲ್ಲಿ ಏನಿದೆ? The chariot card. ಇದಕ್ಕೆ ಇಲ್ಲಿಂದ ಒಂದೊಂದು ಕಾರ್ಡ್ ನೋಡೋಣ, ಏನು ಬರಬಹುದು. ಇಲ್ಲೊಂದು ಆಬ್ಸೆನ್ಸ್, ಮತ್ತೊಂದು ಕಮಿಟ್ಮೆಂಟ್, ಇಲ್ಲಿ broken. I feel shattered about this situation ಹಾಗೆ ಹೇಳ್ತಾ ಇದ್ದಾರೆ. ತುಂಬ ಡಿಸ್ಟರ್ಬ್ ಆಗಿದ್ದಾರೆ ಅನ್ನೋದು ಬರ್ತಾ ಇದೆ. ಅವರು ಕಮಿಟ್ಮೆಂಟ್ಗೋಸ್ಕರ ಎದುರು ನೋಡ್ತಾ ಇರಬಹುದು. I want you to be a part of my future ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಜೊತೆ ಕೊನೆ ತನಕ ಜೀವನ ಮಾಡಬೇಕು, ಇಬ್ಬರೂ ಜೊತೆಗಿರಬೇಕು, ಹಾಗೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಏನೋ ಡಿಸಪಾಯಿಂಟ್ಮೆಂಟ್ಸ್ ಇದೆ, ಬ್ರೋಕನ್ ಫೀಲ್ ಆಗ್ತಾ ಇದೆ. ಇಲ್ಲಿ ನಿಮ್ಮ ಯೋಚನೆಗಳು ನೋಡಿದಾಗ ನಿಮಗೂ ಬೇಜಾರಿದೆ. I feel like a part of me is missing without you ಹಾಗೆ ಯೋಚನೆ ಮಾಡ್ತಾ ಇದ್ದೀರಾ. ಆದರೆ ನಿಮ್ಮಿಬ್ಬರಲ್ಲಿ ಏನೋ ಡಿಫ್ರೆನ್ಸಸ್ ಇದೆ ಅನ್ನೋದು ಬರ್ತಾ ಇದೆ. ಮನೇಲಿ ಒಪ್ತಾ ಇಲ್ಲದೆ ಇರಬಹುದು, ಏನೋ ಬ್ಲಾಕೇಜಸ್ ಇದೆ, ಅದರಿಂದ ಇಲ್ಲಿ ಅಕ್ಸೆಪ್ಟೆನ್ಸ್ ಇಶ್ಯೂ ಬರ್ತಾ ಇದೆ. ಪ್ರೀತಿ ಇದ್ರೂ, ಇಬ್ಬರಲ್ಲೂ ಒಳ್ಳೆ ಮನಸ್ಸಿದ್ರೂ ಯಾವುದೇ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಬ್ರೋಕನ್ ಫೀಲ್ ಆಗ್ತಾ ಇದೆ. ನಿಮ್ಗೂ ಅವರನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಅವರನ್ನು ಇಲ್ಲಿ ಇಮೋಷನಲ್ ಆಗಿದ್ದಾರೆ, ತಲೆ ತುಂಬ ಯೋಚನೆಗಳಿದೆ. ದಿನನಿತ್ಯ ಜೀವನದಲ್ಲಿ ಯಾರನ್ನೂ ಭೇಟಿ ಆಗ್ತೀವಿ, ಅಲ್ಲೊಂದು ಪ್ರೀತಿ ಬೆಳೆಯುತ್ತೆ, ಫ್ರೆಂಡ್ಶಿಪ್ ಇರುತ್ತೆ. ಆದರೆ ದಿನ ಹೋಗ್ತಾ ಅಟ್ಯಾಚ್ಮೆಂಟ್ ಜಾಸ್ತಿ ಆದಾಗ ಒಬ್ರನ್ನ ಒಬ್ರು ಬಿಟ್ಟಿರೋದು ಕಷ್ಟ ಆಗುತ್ತೆ. ಆದರೆ ಎಲ್ಲ ನಾವು ಅಂದ್ಕೊಂಡಾಗ ಆಗಲ್ಲ ಅಲ್ವಾ? ಬ್ಲಾಕೇಜಸ್ ಇರೋದ್ರಿಂದ ಫ್ಯಾಮಿಲಿ ಇಶ್ಯೂಸ್ ಇರಬಹುದು ಅಥವಾ ರಿಲಿಜನ್ ಇಶ್ಯೂಸ್ ಇರಬಹುದು. ಯಾವುದೇ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗಿಂದ ಏನು ಬರುತ್ತೆ ನೋಡೋಣ. ಒಂದು ನಿಮಿಷ ನೀವು ನಂಬಿದ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Universe, angels, spirit guides guide ಮಾಡಿ. ಇಲ್ಲಿ ನಿಮ್ಮಿಬ್ಬರಲ್ಲಿ ಏನೋ ಡಿಸಗ್ರಿಮೆಂಟ್ಸ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ನಿಮಗೆ ಈ ವ್ಯಕ್ತಿ ಜೊತೆ ಫಾರ್ ಎವರ್ ರಿಲೇಷನ್ಶಿಪ್ ಬೇಕು ಅನ್ನೋದಿದೆ. ಇಮೋಷ್ನಲಿ ಈ ವ್ಯಕ್ತಿ ಮೇಲೆ ಡಿಪೆಂಡ್ ಆಗಿದ್ದೀರಾ. ಇವ್ರು ನಿಮಗೆ ಪರ್ಫೆಕ್ಟ್ ಅನ್ನಿಸ್ತಾ ಇದೆ. ಒಳ್ಳೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರಬಹುದು. ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಸ್ವಭಾವ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದೆ. ಈ ವ್ಯಕ್ತಿನ ನಿಮಗೆ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಅವ್ರ ಜೊತೆ ಜೀವನ ಮಾಡಬೇಕು, ಇಬ್ಬರು ಜೀವನ ಪೂರ್ತಿ ಒಟ್ಟಿಗೆ ಇರಬೇಕು ಅನ್ನಿಸ್ತಾ ಇದೆ.
ಆದರೆ ಈ ವ್ಯಕ್ತಿ ನಿಮ್ಮ ಜೊತೆ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ರೂ ಪ್ರಾಕ್ಟಿಕಲ್ ಅನ್ನಿಸ್ತಾ ಇದೆ. ಒಂದೊಂದು ಸರಿ ನಿಮ್ಮ ಜೊತೆ ಇದ್ದಾಗ ನೀನೇ ನನ್ನ ಪ್ರಪಂಚ ಅನ್ನುವಂತಹ ವ್ಯಕ್ತಿ ದೂರ ಹೋದಾಗ ನಿಮ್ಮ ನೆನಪು ಇರೋದಿಲ್ಲ. ತಾನಾಯಿತು, ತನ್ನ ಕೆಲಸ, ತನ್ನ ಕೆರಿಯರ್ ಮೇಲೆ ಹೆಚ್ಚು ಗಮನ. ಅವ್ರ ಜೀವನದಲ್ಲಿ ನೀವಿದ್ದೀರಾ ಅನ್ನೋದು ಗೊತ್ತಿದೆ, ನಿಮ್ಮ ಮೇಲೆ ಇಷ್ಟ ಇದೆ, ಎಷ್ಟೋ ಸರಿ ನಿಮ್ಮ ಹತ್ರ ಹೇಳ್ಕೊಂಡಿರೋದು ಇದೆ. ನಿನ್ನಿಂದ ನನ್ನ ಲೈಫಲ್ಲಿ ಏನೋ ಖುಷಿ ಇದೆ ಅಂತ ಹೇಳಿರ್ಬೋದು. ಆದರೆ ಯಾವುದೇ ಪ್ರಾಮಿಸ್ ಮಾಡಿಲ್ಲ. ಸ್ವಲ್ಪ ಸೆನ್ಸಿಟಿವ್ ವಿಷಯ ಬಂದಾಗ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಇದೆಲ್ಲ ನಿಮಗೆ ಯೋಚನೆ ಆಗಿದೆ. ನಿಮ್ಮ ಮೇಲೆ ಕೇರಿಂಗ್ ಭಾವನೆ ಇದೆ, ನಿಮ್ಮ ಬರ್ತ್ ಡೇಟ್ ನೆನಪಿದೆ, ಮರೀದೆ ವಿಶ್ ಮಾಡೋದು, ಗಿಫ್ಟ್ ಕೊಡೋದು ಇದೆ. ಆದರೆ ತೀರಾ ಇಮೋಷನಲ್ ಆಗಿರೋದು ಕಡಿಮೆ. ಒಂದೊಂದು ಸರಿ ಈ ವ್ಯಕ್ತಿಯಿಂದ ಮೂವ್ ಆನ್ ಆಗ್ಲಾ ಅನ್ಕೋತೀರಾ, ಆದರೆ ಮತ್ತೆ ಮತ್ತೆ ಕನೆಕ್ಟ್ ಆಗ್ತೀರಾ, ಕಾಂಪ್ರಮೈಸ್ ಮಾಡ್ಕೋತೀರಾ. ಅವರೊಂದು ಒಳ್ಳೆ ಫ್ರೆಂಡ್ ಆಗಿದ್ದಾರೆ, ಅದಕ್ಕಿಂತ ಹೆಚ್ಚು ನೀವು ಅವರಿಂದ ಎಕ್ಸ್ಪೆಕ್ಟ್ ಮಾಡಿದಾಗ ನಿಮ್ಮಿಂದ ದೂರ ಸರೀತಾರೆ ಅನ್ನೋದಿದೆ. ಅವ್ರ ಸ್ವಭಾವನೇ ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲೊಂದು ಸ್ಟ್ಯಾಗ್ನೆಂಟ್ ಎನರ್ಜಿ ಬರ್ತಾ ಇದೆ. ಅದರಿಂದ ಇಲ್ಲಿ ಆಗಾಗ ನಿಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ. ಆದರೆ ಇದೆಲ್ಲ ಸ್ವಲ್ಪ ದಿನ ಹಾಗನ್ನಿಸ್ತಾ ಇದೆ, ಯಾಕೆಂದರೆ ಇಲ್ಲೊಂದು ಟ್ರಾನ್ಸ್ಫಾರ್ಮೇಷನ್ ಎನರ್ಜಿ ಬರ್ತಾ ಇದೆ. ಏನೋ ಚೇಂಜಸ್ ಆಗಬಹುದು ದಿನ ಕಳೆದ ಹಾಗೆ ನಿಮ್ಮ ಲೈಫಲ್ಲಿ. ನಿಮ್ಮ ಭಾವನೆಗಳು ಅರ್ಥ ಆಗಬಹುದು, ರಿಯಲೈಸ್ ಆಗಬಹುದು ಅನ್ನಿಸ್ತಾ ಇದೆ. ನೀವು ಅವರನ್ನು ತುಂಬ ಚೇಸ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಿಮಗೆ ಅವ್ರ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಬೆಳ್ಕೊಂಡಿದೆ. ಅವರೆಲ್ಲಿ ನನ್ನನ್ನು ಬಿಟ್ಟು ದೂರ ಹೋಗ್ತಾರೆ, ಅಥವಾ ಅವ್ರ ಮನೆಯಲ್ಲಿ ಅವ್ರಿಗೆ ಬೇರೆ ಯಾರನ್ನಾದ್ರೂ ನೋಡ್ತಾರೆ, ಹಾಗೆಲ್ಲ ನಿಮಗೆ ಇನ್ಸೆಕ್ಯೂರಿಟಿ ಫೀಲ್ ಆಗ್ತಾ ಇದೆ. ಆದರೆ ಇದನ್ನೆಲ್ಲ ನೀವು ಅವ್ರಿಗೆ ಹೇಳಿ ಸಾಕಾಗಿದೆ. ಸ್ವಲ್ಪ ಕಾಲ ಸುಮ್ಮನೆ ಆಗಿದ್ದೀರಾ, ಅವ್ರನ್ನ ಚೇಸ್ ಮಾಡೋದು ಕಡಿಮೆ ಮಾಡಿದ್ದೀರಾ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ದೀರಾ, ನಿಮ್ಮಿಂದ ಇಂಟ್ರೆಸ್ಟ್ ಕಡಿಮೆ ಆಗಿರೋದು ಅವ್ರ ಗಮನಕ್ಕೆ ಬಂದಿದೆ ಅನ್ನಿಸ್ತಾ ಇದೆ. ಅಥವಾ ನೀವೂ ಬೇರೆ ಯಾರನ್ನೋ ನೋಡ್ತಾ ಇರಬಹುದು ಹಾಗೂ ಅಂದ್ಕೊಂಡಿರ್ಬೋದು. ಆದರೆ ಇಲ್ಲಿ ನಿಮ್ಗೆ ಅವ್ರು ಏನೂ ಹೇಳ್ತಾ ಇಲ್ಲ. ಅವ್ರಿಗೂ ಒಳಗೆ ಬ್ರೋಕನ್ ಫೀಲ್ ಆಗಿದೆ, ಯಾವುದೇ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ನಿಮ್ಮಿಂದ ದೂರ ಇದ್ದಾರೆ, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ನಿಮಗೆ ಬೇಜಾರು ಮಾಡಬಾರ್ದು ಅನ್ನೋದಿದೆ. ಇಲ್ಲಿ ಮೊದಲೇ ಹೇಳ್ದ ಹಾಗೆ ಫ್ಯಾಮಿಲಿ ಇಶ್ಯೂಸ್ ಇರಬಹುದು, ಏನೋ ಬ್ಲಾಕೇಜಸ್ ಇದೆ. ನಿಮಗೆ ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತ ಇಲ್ಲ. ಆದರೆ ಏನೋ ಓವರ್ ಕಾನ್ಫಿಡೆನ್ಸ್ ಕಾಣ್ತಾ ಇದೆ. ನೀವು ಅವರನ್ನ ಮರೆಯಲ್ಲ, ನೀವು ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದೀರಾ ಅನ್ನೋದು ಗೊತ್ತಿದೆ ಅವ್ರಿಗೆ. ಈಗೀಗ ಇಬ್ಬರಲ್ಲೂ ಕೋಲ್ಡ್ ವಾರ್ ಇದೆ ಅನ್ನೋದು ಬರ್ತಾ ಇದೆ. ಹೆಚ್ಚು ಮಾತುಕತೆಗಳಿಲ್ಲ. ಈಗೀಗ ನೀವು ಅವ್ರಿಗೆ ತುಂಬ ನೆನಪಾಗ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಈ ವ್ಯಕ್ತಿ ಯಾವಾಗ್ಲೂ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥವ್ರು.
ಹಿಂದೆ ನೀವಿಷ್ಟ ಅಂತ ಹೇಳಿರ್ಬೋದು, ಆದರೆ ಯಾವುದೇ ಪ್ರಾಮಿಸ್ಗಳನ್ನ ಮಾಡಿಲ್ಲ ಅಂತ ಅನ್ನಿಸ್ತಾ ಇದೆ. ಅವ್ರ ಮನಸ್ಸು ಏನೋ ಹೇಳ್ತಾ ಇತ್ತು, ಇಲ್ಲಿ ಮುಂದೆ ಇಬ್ಬರೂ ಒಟ್ಟಿಗೆ ಜೀವನ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮಗೆ ಏನೂ ಹೇಳ್ತಾ ಇರಲಿಲ್ಲ. ನೀವು ಅವ್ರಿಗೆ ತುಂಬ ಇಷ್ಟ ಇದ್ರೂ ನಿಮ್ಮನ್ನು ಅವರು ಅಕ್ಸೆಪ್ಟ್ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟೋ ಸರಿ ನಿಮ್ಮಿಂದ ದೂರ ಇರ್ತಾಯಿದ್ರು, ಸೈಲೆಂಟ್ ಆಗಿರ್ತಾಯಿದ್ರು, ಆಗಾಗ ಭೇಟಿ ಆಗ್ತಾಯಿದ್ರಿ. ಅಲ್ಲೇನೂ ಅಂಥ ಸೀರಿಯಸ್ ಮಾತುಕತೆಗಳು ನಡೀತಾ ಇರಲಿಲ್ಲ. ಆದಷ್ಟು ನಿಮ್ಮನ್ನು ಅವಾಯ್ಡ್ ಮಾಡ್ತಾಯಿದ್ರು. ಈಗ ನೀವು ಸೈಲೆಂಟ್ ಆಗಿರೋದ್ರಿಂದ ನಿಮ್ಮ ನೆನಪಾಗ್ತಾ ಇದೆ, ನಿಮ್ಮನ್ನು ಮಾತಾಡಿಸ್ಬೇಕು ಅನ್ನೋದಿದೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ನೋಡೋಣ. ಯೂನಿವರ್ಸ್ ಕಾರ್ಡಿಂದ ಎರಡು ಮೆಸೇಜ್ ತೆಗೆಯೋಣ. ಇಲ್ಲೊಂದು ಇಂಟಿಗ್ರೇಷನ್, ಇಬ್ಬರಲ್ಲೂ ಒಳ್ಳೆ ಪ್ರೀತಿ ಇದೆ. ದಿನ ಕಳೆದ ಹಾಗೆ ಅದೆಲ್ಲ ಹೀಲಿಂಗ್ ಆಗುತ್ತೆ ಅನ್ನೋದು ಬರ್ತಾ ಇದೆ. ಕಂಪ್ಯಾರಿಸನ್ ಇದೆ, ಹಾಗೆ ಪಾರ್ಟಿಸಿಪೇಷನ್ ಇದೆ. ಇಲ್ಲಿ ಬಾಟಮ್ನಲ್ಲಿ ಟ್ರಸ್ಟ್. ಇಬ್ಬರಲ್ಲೂ ಒಳ್ಳೆ ನಂಬಿಕೆ ಇದೆ. ನಿಮಗೆ ಅವ್ರ ಮೇಲೆ ಅತಿಯಾದ ಪ್ರೀತಿ ಇದೆ. ಈಗೀಗ ಅವ್ರು ನಿಮ್ಮ ಜೊತೆ ಅವರು ಮಾತು ಕಡಿಮೆ ಮಾಡಿರೋದ್ರಿಂದ ಅವ್ರ ಆಬ್ಸೆನ್ಸ್ ನಿಮಗೆ ಫೀಲ್ ಆಗ್ತಾ ಇದೆ. ಕೆಲವೇ ದಿನಗಳಲ್ಲಿ ಇದೆಲ್ಲ ಹೀಲ್ ಆಗುತ್ತೆ ಅನ್ನೋದು ಬರ್ತಾ ಇದೆ ಯೂನಿವರ್ಸಿಂದ ನಿಮಗೆ. ಎಷ್ಟೋ ಸರಿ ಅವರು ನಿಮ್ಮನ್ನು ಕಂಪೇರ್ ಮಾಡ್ಕೊಂಡಿದ್ದಾರೆ ಬೇರೆಯವ್ರ ಜೊತೆ. ಹಾಗೆ ನೋಡಿದಾಗ ನೀವು ಅವ್ರಿಗೆ ತುಂಬ ಹತ್ತಿರ ಆಗಿದ್ದೀರಾ, ತುಂಬ ಇಷ್ಟ ಆಗಿದ್ದೀರಾ. ಅವ್ರದ್ದು ಯಾವುದೇ ಸಮಸ್ಯೆಗಳಿರಬಹುದು, ಆದಷ್ಟು ನೀವು ಅವ್ರನ್ನ ಗಮನಿಸ್ತಾ ಇದ್ರಿ, ಕೇರ್ ಮಾಡ್ತಾ ಇದ್ರಿ. ಅದೆಲ್ಲ ಅವ್ರಿಗೆ ನೆನಪಾಗ್ತಾ ಇದೆ. ನೀವೊಂದು ಒಳ್ಳೆ ವ್ಯಕ್ತಿ ಅಂತ ಅಂದ್ಕೊಂಡಿದ್ದಾರೆ. ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು ಅನ್ನೋ ಆಸೆ ಇದ್ರೂ ಇಲ್ಲಿ ಯಾವುದೇ ಕಮಿಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಏಂಜಲ್ಸಿಂದ ಫೈನಲ್ ಆಗಿ ಒಂದೇ ಒಂದು ಮೆಸೇಜ್ ನೋಡೋಣ. ಮುಂದೆ ನಿಮ್ಮ ಜೀವನ ಹೇಗಿರುತ್ತೆ, ಇದೆಲ್ಲ ಬ್ಲಾಕೇಜಸ್ ಎಲ್ಲ ಕಡಿಮೆ ಆಗುತ್ತೆ ಅನ್ನೋದಿದೆ, ಹೀಲಿಂಗ್ ಇದೆ. This could be the one. You have already met the romantic partner you seek ಅನ್ನೋದು ಬರ್ತಾ ಇದೆ. ಬಾಟಮ್ನಲ್ಲಿ ಏನಿದೆ ನೋಡೋಣ. It is safe for you to love. Open your heart to give and receive the highest energy of all ಅನ್ನೋದು ಬರ್ತಾ ಇದೆ. ನೀವು ಒಬ್ರಿಗೊಬ್ರಿಗೆ ಹೇಳಿ ಮಾಡಿಸಿದಂಥ ಜೋಡಿ, this could be the one ಅಂತ ಹೇಳ್ತಾ ಇದ್ದಾರೆ. ಅವ್ರು ಇಷ್ಟಪಟ್ಟ ವ್ಯಕ್ತಿ ನೀವಾಗಿದ್ದೀರಾ. ನಿಮ್ಮ ಮೇಲೆ ನಂಬಿಕೆ ಇದೆ, ಪ್ರೀತಿ ಇದೆ. ದಿನ ಕಳೆದ ಹಾಗೆ ಆ ನೆಗೆಟಿವ್ ಎನರ್ಜಿ ಹೀಲ್ ಆಗ್ತಾ ಬರುತ್ತೆ ಅನ್ನೋದಿದೆ. ಆದ್ದರಿಂದ ನಿಮ್ಮ ಏನೇ ಕಷ್ಟಗಳಿರಬಹುದು, ನಿರಾಸೆಗಳಿರಬಹುದು, ಯೂನಿವರ್ಸ್ಗೆ ಸರೆಂಡರ್ ಮಾಡ್ಕೊಳ್ಳಿ. ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ ಆ ವ್ಯಕ್ತಿನ ನೀವು ಆಲ್ರೆಡಿ ಭೇಟಿ ಆಗಿದ್ದೀರಾ. ನಿಮ್ಮ ಅದೃಷ್ಟದಲ್ಲಿ ಅವರಿದ್ದಾರೆ ಅನ್ನೋದಿದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.